ಗೌರಿಬಿದನೂರು ತಾಲೂಕಿನ ಹೊಸೂರು ಹೋಬಳಿಯ ಮುದುಗೆರೆ ಗ್ರಾಮದ ಶ್ರೀ ಲಕ್ಷ್ಮೀ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳಿಂದ ಸುಮಾರು ಮಹಿಳೆಯರು ತಲೆಯ ಮೇಲ್ಭಾಗದಲ್ಲಿ ಕಳಶಗಳನ್ನು ಹೊತ್ತು ತಂದಿರುತ್ತಾರೆ. ದೇವಸ್ಥಾನದ ಸುತ್ತಮುತ್ತ ಹೂಗಳಿಂದ ಅಲಂಕರಿಸಲಾಗಿತ್ತು. ಶ್ರೀ ಲಕ್ಷ್ಮೀ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮ ಮುಗಿದ ಬಳಿಕ ಸಮಾಜ ಸೇವಕ ಕೆಂಪರಾಜು ಮಾತನಾಡಿ, ಮುದುಗೆರೆ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಪುರಾತನ ಕಾಲದ ದೇವಸ್ಥಾನ. ದೇವಸ್ಥಾನದ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದಿಂದ ಮೂರು ಕೋಟಿ ಹಣ ಬಿಡುಗಡೆಯಾಗಿದೆ. ಮುಜರಾಯಿ ಇಲಾಖೆಯ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಯಾಗ್ತದೆ. ಮುಂದಿನ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ವ್ಯಾಪ್ತಿಯಲ್ಲಿ ಕೆಂಪರಾಜು ಬಣ ಕಾರ್ಯಕರ್ತರು ಭಾಗವಹಿಸಲಿದ್ದಾರೆ ಅಂತ ಹೇಳಿದರು. ಸರ್ಕಾರದ ಅನುದಾನದಲ್ಲಿ ರಸ್ತೆಗಳು, ಚರಂಡಿಗಳು, ಮೋರಿಗಳ ಕಾಮಗಾರಿ, ಸರ್ಕಾರ ನೀಡುವಂತಹ ಅನುದಾನ, ಸರ್ಕಾರದಿಂದ ಬರುವಂತಹ ಯೋಜನೆಗಳು ಅಭಿವೃದ್ಧಿಯಲ್ಲ. ಜನರಿಗಾಗಿ ಅಭಿವೃದ್ಧಿದಾಯಕ ಕೆಲಸಗಳು ಮಾಡಿದಾಗ ಮಾತ್ರ ಅಭಿವೃದ್ಧಿಯಾಗಲು ಸಾಧ್ಯ. ಸರ್ಕಾರದ ಯೋಜನೆಗಳು ಮನೆಯ ಬಾಗಿಲುಗಳಿಗೆ ತಲುಪಿಸುವ ಕೆಲಸ ಮಾಡಬೇಕು, ಅದು ನಿಜವಾದ ಅಭಿವೃದ್ಧಿ ಅಂದರು. ಈ ಒಂದು ಕಾರ್ಯಕ್ರಮದಲ್ಲಿ ಹೊಸೂರು ಹೋಬಳಿಯ ಗ್ರಾಮಸ್ಥರು ಭಾಗವಹಿಸಿದ್ರು ಮತ್ತು ಮುದುಗೆರೆ ಗ್ರಾಮದ ನಿವಾಸಿಗಳು ಕೂಡ ಪಾಲ್ಗೊಂಡಿದ್ದರು.
ಅದು ಉದ್ದೇಶ ನಮ್ಮ ಮುದುಗೆರೆ ಗ್ರಾಮದಲ್ಲಿ ವಿಶೇಷವಾದ ದೇವಸ್ಥಾನ ಲಕ್ಷ್ಮೀ ಚನ್ನಕೇಶವ ಸ್ವಾಮಿ, ಒಂದು ಮಿನಿ ತಿರುಪತಿ ದೇವಸ್ಥಾನ ಇದ್ದಂಗೆ ಪುರಾತನ ದೇವಸ್ಥಾನ, ಒಂದು ಪವರ್ಫುಲ್ ದೇವಸ್ಥಾನ. ನಾವು ಇವತ್ತೇನು ಹೊಸ್ದಾಗಿ ಬಂದಿಲ್ಲ, ನಾವು ನಾಲ್ಕೈದು ವರ್ಷಗಳಿಂದ ಸತತವಾಗಿ ನಾವು ಈ ದೇವಸ್ಥಾನಕ್ಕೆ ನಾವು ಭೇಟಿ ಕೊಟ್ಟಿದ್ದೀರಿ. ನಮಗೆ ಒಂದು ತೃಪ್ತಿಯಾಗಿದೆ. ಇವತ್ತು ಕೇಂದ್ರ ಸರ್ಕಾರದಿಂದ ಅನುದಾನದಲ್ಲಿ ಮುಜರಾಯಿ ಇಲಾಖೆಯಿಂದನೂ ಇವತ್ತು ಒಂದು ಮೂರು ಕೋಟಿವರೆಗೂ ಅನುದಾನ ಕೊಟ್ಟು ಈ ದೇವಸ್ಥಾನನ ಇವತ್ತು ಮತ್ತೆ ಜೀರ್ಣೋದ್ಧಾರ ಮಾಡಿದ್ದಾರೆ. ಇದರಲ್ಲಿ ಯಾರ್ಯಾರು ಭಾಗವಹಿಸಿದ್ದಾರೆ ಅಧಿಕಾರಿಗಳವ್ರಿಗೆಲ್ಲ ಒಳ್ಳೆಯದಾಗಲಿ. ಮತ್ತು ಈ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಭಾಗವಹಿಸಿದ್ದಾರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ, ಮಾವಿನ ತೋರಣ ಕಟ್ಟೋದಾಗಿಂದ ಹಿಡಿದ್ಬೋದು, ಬಳೆ ಕಂಬ ಕಟ್ಟೋದಾಗಿಂದ ಹಿಡಿದ್ಬೋದು, ಒಂದು ಪೂಜೆ ಮಾಡೋದಾಗಿಂದ ಎಲ್ಲರೂ ಒಗ್ಗಟ್ಟಾಗಿ ಊರಲ್ಲಿ ಜಾತಿ ಭೇದ ಬಿಟ್ಟು ಪಾರ್ಟಿ ಪಕ್ಷ ಬಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆಲ್ಲ ಒಳ್ಳೆಯದಾಗಲಿ ಅಂತ, ಮತ್ತು ಮಳೆ ಒಳ್ಳೆಯ ಮಳೆ ಬೆಳೆ ಆಗಲಿ ಅಂತ ಕ್ಷೇತ್ರಕ್ಕಾಗಿ ಈ ಗ್ರಾಮದ ಪಂಚಾಯತಿ ಗ್ರಾಮಕ್ಕಾಗಿ ಒಳ್ಳೆಯದಾಗಲಿ ಅಂತ ನಾನು ಇವತ್ತು ಬಂದು ಬೇಡ್ಕೊಂಡಿದ್ದೀನಿ.